ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ವಂದೇ ಮಾತರಂ, ಮಾತರಂ.
ವಂದೇ
बोलो भारत माता की
ಜೈ. ಜೈ.
ಬೋಲ್ ಭಾರತ್ ಮಾತಾ ಕಿ. ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಭಾರತೀಯ ಜನತಾ ಪಕ್ಷ ಲಿಂಗಸೂರು ಮತ್ತು ಮುದಗಲದ ಮಂಡಲದ ವತಿಯಿಂದ ಧರ್ಮ ರಕ್ಷಣೆಗಾಗಿ ಧರ್ಮ ಸೈನಿಕರಾಗಿ ಬಂದಂತಹ ಲಿಂಗಸೂರು ತಾಲೂಕಿನ ಸಮಸ್ತ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, ಈಗ ಈ ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧದ ಕುರಿತಾಗಿ ಜನಜಾಗೃತಿ ಜಿಲ್ಲಾ ಅಧ್ಯಕ್ಷರಾದಂತಹ ಶಶಿಕಲಾ ಗೋವಿಯವರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಬೇಕು ಅಂತ ತಿಳಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಧರ್ಮಸ್ಥಳದ ಒಬ್ಬ ಭಕ್ತರಾಗಿ ಬಂದೀವಿ ಇಲ್ಲಿ. ಮೊನ್ನೆ ನಾವು ಇಲ್ಲಿ ರಾಯಚೂರು ಜಿಲ್ಲೆದಾದ್ಯಂತ ನಾವು ಮೊನ್ನೆ ಎಲ್ಲರೂ ಸೇರ್ಕೊಂಡು ನಾವು ಮನವಿ ಪತ್ರ ಕೊಟ್ಟಿವಿ ಇದ್ರ ಬಗ್ಗೆ. ಆಮೇಲೆ ಡಿ ಸಿ ಆಫೀಸ್ಗೆ, ಆಮೇಲೆ ಎಸ್ ಪಿ ಆಫೀಸಿಗೆ, ಎರಡು ಕಡೆ ಕೊಟ್ಟಿವಿ ನಾವು. ಕೊಟ್ಟು ಬಂದೀವಿ. ಇದು ಏನಂದ್ರೆ ನಮ್ಮ ಧರ್ಮದ್ದಿದು. ಈಗ ಯಾರ ಗಿರೀಶ್ ಮಟ್ಟಣ್ಣವರ್, ಆಮೇಲೆ ತಿಮ್ಮಾರೋಡಿ, ಆಮೇಲೆ ಉಳಿದಂಥವ್ರು ಯಾರು ನಮ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾರಲ್ಲ, ನಾಳೆ ಧರ್ಮಸ್ಥಳದ ಮಾಡ್ತಾರೆ, ಇನ್ನೊಂದ್ ದಿನ ಇಲ್ಲಿ ಬರ್ತಾರ ಅವ್ರು. ಹಿಂಗೆ ಬಿಟ್ರೆ ಹೌದಲ್ಲ? ಈಗ ಅವ್ರು ಏನು ಏನಂತ ಎಲ್ಲ ಗೊತ್ತಾಗೈತೆ ಎಲ್ಲರಿಗೂ. ನಾವೇನು ಯಾರಿಗೆ ಹೇಳ್ಬೇಕಾದದ್ದಿಲ್ಲ. ಎಲ್ಲ ದಿನಾಲು ಟಿವಿಯಲ್ಲಿ ಮೊಬೈಲಲ್ಲಿ ದಿನ ನೋಡ್ತಾ ಇರ್ತೀವಿ ಕರೆದ್ ಕರೆ ನಮ್ಮ ಕ್ಷೇತ್ರದ ಬಗ್ಗೆ. ಯಾಕಂದ್ರ ಪೂಜ್ಯರ ಬಗ್ಗೆ ಒಂದು ಅಪಪ್ರಚಾರ ಇದು. ಅವರಂತೂ ಯಾರಿಗೆ ಕೆಟ್ಟದ್ ಮಾಡಿದವ್ರಲ್ಲ. ನಾವೆಲ್ಲ ಧರ್ಮಸ್ಥಳಕ್ಕೆ ಬರೇ ಮಹಿಳೆಯರ ಹೋಗ್ತೀವಿ, ಮಹಿಳೆಯರ ಹೋಗ್ತೀವಿ. ನಾಲ್ಕು ಜನ, ಐದು ಜನ, ಎಂಟು ಜನ, ಹತ್ತು ಜನ ಒಂದೊಂದು ಬಸ್ ತಗೊಂಡು ಹೋಗಿವಿ ನಾವು. ಹೋಗಿ ಹೋಗಿ ಅಲ್ಲಿ ಎಲ್ಲ ನಮ್ಗೆ ಎಷ್ಟು ವ್ಯವಸ್ಥೆ ಮಾಡ್ತಾರ ಅವ್ರು. ಮಹಿಳೆಯರು ಬಂದಾರಂತೇಳಿ ನಮ್ಗೆ ಊಟ ಆಗ್ಲಿ, ನಾಷ್ಟ ಆಗ್ಲಿ, ವಸತಿ ಆಗ್ಲಿ, ಏನೇ ಇರ್ಲಿ ನಮ್ದು ಎಲ್ಲ ಬಹಳ ಅಚ್ಚುಕಟ್ಟಾಗಿ ನಮ್ಗೆ ಮಾಡ್ತಾರ ಅವ್ರು. ಅಂಥವ್ರು ತಪ್ಪು ಮಾಡಕ್ ಸಾಧ್ಯನಾ? ಸಾಧ್ಯನಾ ಅವ್ರು ಮಾಡಕ? ಸಾಧ್ಯ ಇಲ್ಲ. ಅದಕ್ಕೆ ನಾವು ಇಷ್ಟೆಲ್ಲ ಮುಂದೆ ಬಂದು ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಪೂಜ್ಯರೇ ಕಾರಣ. ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಾವು ಮಹಿಳೆಯರು ಹೊರ ಬರೋದ ನಮ್ಗೆ ಗೊತ್ತಿದ್ದಿಲ್ಲ. ಅಂಥದ್ರಾಗ ನಮ್ಗೆ ಇಲ್ಲಿ ಮುಂದುವರೆದು ಇಲ್ಲಿವರೆಗೂ ಬಂದು ನಮಗೆ ಮಾತಾಡಕ್ಕೆ ಕಲಿಸ್ಕೊಟ್ಟದ್ದೇ ನಮ್ಮ ಪೂಜ್ಯರು. ನಮ್ಮ ಮಹಿಳೆಯರು ರಾಜ್ಯಾದ್ಯಂತ ಇಲ್ಲಿ ಎಲ್ಲೇ ಇರ್ಲಿ, ಇದು ನಮ್ಮ ಧರ್ಮಸ್ಥಳದ ಬಗ್ಗೆ ಏನೇ ಅಪಪ್ರಚಾರ ಎಲ್ಲಿ ಮಾಡಿದ್ರು ನಾವೆಲ್ಲರೂ ನಿಂತು ಹೋರಾಟ ಮಾಡ್ತೀವಿ. ಎಲ್ಲ ನಿಮ್ ಜೊತೆಗೆ ಇರ್ತೀವಿ. ಯಾವ ಪಕ್ಷದಾರ ಇರ್ಲಿ, ನಮ್ಮ ಯಾವಾಗ ನಮ್ಮ ಧರ್ಮಸ್ಥಳದ ಬಗ್ಗೆ ಹೋರಾಟ ಮಾಡ್ತೀರಿ, ನಿಮ್ಮೆಲ್ಲರ ಜೊತೆ ನಾವೆಲ್ಲ ಮಹಿಳೆಯರು ಇರ್ತೀವಿ. ಯಾಕಂದ್ರೆ ನಮ್ ಧರ್ಮನ್ ನಾವು ಬಿಟ್ಕೊಡ್ಬಾರ್ದು, ಹೌದಲ್ಲ? ಮೊದಲೆಲ್ಲ ನೋಡಿರಿಲ್ಲ, ರಾಮ ಮಂದಿರ ಸಲುವಾಗಿ ಐದ್ನೂರು ವರ್ಷ ಕಾಯ್ಬೇಕಾಯ್ತು. ಆ ತರ ಇದು ಆಗ್ಬೇಕಾ? ಆಗ್ಬಾರ್ದು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಹೋರಾಟ ಮಾಡಮ್ಮ, ನಮ್ ಧರ್ಮನ್ ನಾವು ಉಳಿಸ್ಕೊಳ್ಳೋಣ. ನಾಳೆ ಎಸ್ I T ಅವ್ರು ಬಂದು ಈಗ ಅಲ್ಲೇ ರತ್ನಗಿರಿ ಬೆಟ್ಟತನ ಅದು ಅಲ್ಲೇ ಅದಾವ ಇಲ್ಲೇ ಅದಾವ ಅಸ್ಥಿ ಪಂಜರ ಅದಾವ ಅಂತೆಲ್ಲ ಇದು ಮಾಡ್ಯಾರ ಅವ್ರು, ತೆಗ್ದು ತೋಡಿದ್ರು ಅಸ್ಥಿ ಪಂಜರ ಯಾವ್ದು ಎಲ್ಲಿ ಏನೂ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾಳೆ ನಮ್ಮ ಸ್ವಾಮಿ ಮಂಜುನಾಥನ ಹತ್ರ ಬಂದ್ ಕಸಿ ಈ ಇಲ್ಲೇ ಇವ್ರು ಪೂಜ್ಯರು ಇಲ್ಲೇ ಅಸ್ಥಿ ಪಂಜರ ಇಟ್ಟಾರ, ಇಲ್ಲೇ ಮಹಿಳೆಯರಿಗೆ ಇಲ್ಲೇ ಮಹಿಳೆಯರನ್ನ ಹುಟ್ಟಾಕ್ಯಾರ ಅಂತಂದಾಗ ಅದನ್ನು ತೆಗಿಬೇಕಾಗತ್ತ ನಾವು, ಹೌದಲ್ಲ? ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಯಾವುದೇ ಇರ್ಲಿ ನಮ್ ಧರ್ಮನ್ ನಾವು ಬಿಟ್ಕೊಡೋದ್ ಬೇಡ ಅಂತ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತೀನಿ.
ಈ ಒಂದು ಧರ್ಮದ ಉಳಿವಿಗಾಗಿ ಈ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಲಿಂಗಸೂರ್ ಮತ್ತು ಮುದ್ಗಲ್ ಮಂಡಲದ ಎಲ್ಲ ಪಕ್ಷದ ಇವತ್ತು ಮುಖಂಡರು ಜೊತೆಗೆ ಇವತ್ತು ರಾಜಕೀಯ ಹೊರತುಪಡಿಸಿ ಇವತ್ತು ಧರ್ಮಸ್ಥಳದ ಭಕ್ತರು, ಧರ್ಮಸ್ಥಳದ ಅಭಿಮಾನಿಗಳು ಧರ್ಮದ ಉಳಿವಿಗಾಗಿ ಇವತ್ತು ಹೋರಾಟವನ್ನ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥ ಇವತ್ತು ಬಹಳಷ್ಟು ಜನ ಇವತ್ತು ಪಕ್ಷವನ್ನ ಬಿಟ್ಟು ಇವತ್ತು ಧರ್ಮದ ಉಳಿವಿಗಾಗಿ ಇವತ್ತು ಹೋರಾಟವನ್ನ ನಡೀತಾ ಇದೆ. ಇವತ್ತು ಈ ಒಂದು ತಮ್ಮ ಒಂದು ಎಡಪಂಥೀಯವರು ಇರ್ಬೋದು, ಹಲವಾರು ಸಂಘಟನೆಗಳಿರ್ಬೋದು, ಅಥವಾ ಯಾವುದಾದ್ರೂ ರಾಜಕೀಯ ಕೈವಾಡಗಳು ಇರ್ಬೋದು. ಇವತ್ತು ಇವರು ತಮ್ಮ ಸ್ವಾರ್ಥಕ್ಕಾಗಿ ಇವತ್ತು ನಮ್ಮ ಹಿಂದೂ ಧರ್ಮದ ಒಂದು ಅಪಪ್ರಚಾರವನ್ನ ಅಥವಾ ಧರ್ಮದ ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ಇವತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇವತ್ತು ಸಾಕಷ್ಟು ಜನ ಧರ್ಮಸ್ಥಳದ ಅಭಿಮಾನಿಗಳಿರ್ಬೋದು, ಹಿಂದೂ ಧರ್ಮದ ಅಭಿಮಾನಿಗಳು ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಬಹಳಷ್ಟು ಜನ ಇದ್ದಾರೆ. ಇವತ್ತು ಅವರೆಲ್ಲ ಮನಸ್ಸಿಗೆ ಇವತ್ತು ಬಹಳಷ್ಟು ಧಕ್ಕೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು ಇವತ್ತು ಗೊತ್ತಾಗ್ತಾ ಇದೆ. ಯಾಕಂದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಇವತ್ತು ಧರ್ಮದ ಅಪಪ್ರಚಾರ ಮಾಡ್ತಕ್ಕಂಥದ್ದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ಏನ ಸ್ವಾರ್ಥದಿಂದ ಈ ಹಿಂದೂ ಧರ್ಮವನ್ನ ಕೆಣಕೋದಾಗ್ಲಿ, ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತದ್ದಾಗ್ಲಿ ಮಾಡಿದ್ರೆ ಇವತ್ತು ಭಾರತದಲ್ಲಿರ್ತಕ್ಕಂಥ ಅಥವಾ ವಿದೇಶದಲ್ಲಿರ್ತಕ್ಕಂಥ ಯಾವ ಹಿಂದೂ ಕೂಡ ಇದನ್ನು ಒಪ್ಪೋದಿಲ್ಲ. ಇವತ್ತು ನಿಮ್ಮ ಒಂದು ಕುತಂತ್ರಕ್ಕೆ ಬಲಿಯಾಗುವುದಿಲ್ಲ ಅಂತ ಒಂದು ಈ ಸಂದರ್ಭದಲ್ಲಿ ಯಾಕೆ ಹೇಳ್ಬೇಕಂದ್ರ, ಇವತ್ತು ರಾಜ್ಯಾದ್ಯಂತ ಇವತ್ತು ಇಂಥ ಹೋರಾಟಗಳನ್ನ ಇವತ್ತು ತಾವು ಇವತ್ತು ಕಣ್ಮುಂದೆ ಕಾಣ್ತಾ ಇದ್ದೀರಿ. ಅದಕ್ಕ ಇವತ್ತೆಲ್ಲಾ ಹಿಂದೂಗಳು ಕೂಡ ಎಚ್ಚರವಾಗಿದ್ದಾರೆ. ಎಲ್ಲರೂ ಕೂಡ ಇವತ್ತು ತಮ್ಮ ಒಂದು ಕುತಂತ್ರಕ್ಕೆ ಯಾರು ಬಲಿಪಶು ಆಗುದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಇವತ್ತು ಮಾಧ್ಯಮಗಳನ್ನ ತಾವೆಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದೀರಿ. ಇವತ್ತು ಒಂದೊಂದು ಒಂದೊಂದು ಏನಾದ್ರೂ ಎಷ್ಟೆಷ್ಟು ಆ ಮರೆಮಾಸ್ತಕ್ಕಂತ ಕೆಲಸಗಳು ನಡೀತಾ ಇದ್ದಾವೆ. ಇವತ್ತು ಆ ಸುವರ್ಣ ನ್ಯೂಸ್ಗೆ ಒಂದು ಇಂಟರ್ವ್ಯೂ ಮಾಡಿದಾಗ ಆ ಸುಜಾತ ಭಟ್ರವರು ಇವತ್ತು ದಾರಿ ತಪ್ಪಿಸ್ತಕ್ಕಂತ ಒಂದು ಕೆಲವೊಂದಿಷ್ಟು ತಾವು ಒಳ ಒಪ್ಪಂದವನ್ನು ಮಾಡಿರ್ತಕ್ಕಂಥ ಮಾತುಗಳು ಕೂಡ ಇವತ್ತು ಎಲ್ಲರಿಗೂ ಗೊತ್ತಾಗಿರ್ತಕ್ಕಂಥ ವಿಚಾರ. ಅದಕ್ಕ ಇಂಥ ಎಲ್ಲಾ ಒಳಗ ಒಳ ಒಪ್ಪಂದ ಮಾಡ್ಕೊಂಡು ಇಂಥ ಕುತಂತ್ರವನ್ನ ಬುದ್ಧಿಯನ್ನು ಉಪಯೋಗಿಕೊಂಡು ಇವತ್ತು ಧರ್ಮಕ್ಕೆ ಧಕ್ಕೆಯನ್ನುಂಟು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥವ್ರಿಗೆ ಇವತ್ತು ಶಿಕ್ಷೆ ಆಗ್ಲೇಬೇಕು, ಎಸ್ ಐ ಟಿಗೆ ಒಪ್ಪಿಸಲೇಬೇಕು. ಅವರೆಲ್ಲರನ್ನ ಇವತ್ತು ಏನು ತಪ್ಪು ತಪ್ಪು ಈ ಒಂದು ಹೋರಾಟದಲ್ಲಿ ಅಥವಾ ಈ ಒಂದು ಅಪಪ್ರಚಾರದಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರಿಗೂ ತಕ್ಕ ಶಿಕ್ಷೆ ಆಗ್ಲೇಬೇಕಂತ ಈ ಸಂದರ್ಭದಲ್ಲಿ ನಾನು ಖಂಡನೆ ಮಾಡ್ತೀನಿ ಅಥವಾ ಇವತ್ತು ನಾನು ಆಗ್ರಹ ಮಾಡ್ತಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ಧರ್ಮ ರಕ್ಷಣೆ, ಇದು ಧರ್ಮ ಉಳಿವಿಗಾಗಿ ಧರ್ಮಯುದ್ಧ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆದೇಶದಂತೆ ಮತ್ತು ಜಿಲ್ಲಾಧ್ಯಕ್ಷರ ಒಂದು ಆದೇಶದಂತೆ ಲಿಂಗಸೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ಧರ್ಮ ಬಗ್ಗೆ ಈ ಅಪಪ್ರಚಾರ ಮಾಡ್ತಕ್ಕಂತ ಒಂದು ಎಡಚರ ಗುಂಪೊಂದು ಐತಿದು. ಈ ಎಡಚರ ಗುಂಪು ನೂರಾರು ವರ್ಷ ಇತಿಹಾಸ ಇರ್ತಕ್ಕಂತ ಈ ಧರ್ಮಸ್ಥಳದ ನೂರಾರು ಸಾವಿರಾರು ಭಕ್ತರುಗಳು ಇವತ್ತು ಧರ್ಮಸ್ಥಳದ ಫೋಟೋಗಳನ್ನು ಮನೆ ಮನೆಯಲ್ಲಿ ಇಟ್ಟುಕೊಂಡು ಇವತ್ತ ಎಲ್ಲಾ ಒಂದು ದೇವರ ಭಕ್ತಿಗಳನ್ನು ಸಾವಿರಾರು ಜನ ಇವತ್ತ ನಮ್ಮ ಮಂಜುನಾಥನ ಭಕ್ತಿಯನ್ನು ಮೆಚ್ಚಿದಂತಾಗದು. ಅಂತ ಒಂದು ಭಕ್ತಿ ಒಂದು ಮೆಚ್ಚಿದಂತ ಈ ಒಂದು ದೇಶ ಇವತ್ತ ಎಡಪಂಥಿಗಳು ಕೆಲವೇ ಕೆಲವು ಜನ ಇವತ್ತು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಕ್ಕಂತ ಕೆಲಸ ಮಾಡ್ತಾ ಇದಾರೆ. ಆದ್ರೆ ಇವ್ರ ಹಿಂದೂಗಳ ದಕ್ಷ ಒಂದು ಎಡಪಂಥಿ ಕೆಲಸ ಏನಂತಂದ್ರೆ ಹಿಂದೂಗಳ ದೇವಾಲಯ ಮತ್ತು ಹಿಂದೂಗಳ ಒಂದು ದೇವಸ್ಥಾನಗಳನ್ನೇ ಅವರು ಟಾರ್ಗೆಟ್ ಆಗಿ ಮಾಡಿಕೊಂಡು ಇಂಥ ಒಂದು ಕೆಲಸಗಳನ್ನ ಮಾಡುತ್ತಾ ಬಂದಿದ್ದಾರೆ. ಆದ್ರೆ ಈ ಸರ್ಕಾರ ಒಂದು ಚಿನ್ನ ಚಿನ್ನಯ್ಯ ಚಿಮ್ಮಯ್ಯ ಅನ್ನತಕ್ಕಂಥ ಒಂದು ವ್ಯಕ್ತಿ ಚಿನ್ನಯ್ಯ ಅನ್ನತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಬರ್ತಾನೆ, ನನ್ನ ಹತ್ರ ಅಲ್ಲಿ ಸಾವಿರಾರು ಮಹಿಳೆಯರ ಶವಗಳನ್ನು ಊತಿಟ್ಟಿನಂತ ಹೇಳ್ತಾರೆ. ಆದ್ರೆ ಚಿನ್ನಯ್ಯನನ್ನು ಮಂಪರ್ ಪರೀಕ್ಷೆಗೆ ಒಳಪಡಿಸದೆ ಯಾವ ಒಬ್ಬ ರಸ್ತೆದಲ್ಲಿ ಹೋಗ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನಂಬಿ ಈ ಸರ್ಕಾರ ಎಸ್ ಐ ಟಿ ನೇಮಕ ಮಾಡೋದ್ರ ವಿರುದ್ಧ ಈ ಒಂದು ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಈ ಸರ್ಕಾರದ ಕೈವಾಡ ಅಂತಂದು ನಾನು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಚಿನ್ಮಯನ್ನ ಚಿರಂದ ಓಕೆ, ಇವನೊಬ್ಬ ದುಷ್ಟ ಏನ್ ಮಾಡ್ತಾನೆ, ಒಂದು ಗುಂಡಿ, ಎರಡು ಗುಂಡಿ, ಮೂರು ಗುಂಡಿ, ನಾಲ್ಕು ಗುಂಡಿ ಕೋದೋಸೆ ಅಲ್ಲಿ ಸಿಗ್ತಕ್ಕಂತ ಒಂದೇ ಒಂದು ಬಾಡಿ, ಒಂದೇ ಒಂದು ಅಸ್ಥಿ ಪಂಜರ ಅದು ಮಹಿಳೆಯರದಾಗಿರಲ್ಲ, ಅದು ಗಂಡು ಮಕ್ಕಳದಾಗಿರ್ತ. ಅಂತ ಒಂದು ಹಿಂದೂ ಭಾವನೆಗೆ ಧಕ್ಕೆ ತರ್ತಕ್ಕಂತ ಒಂದು ಇದು ಎಡಪಂಥಿ ಮತ್ತು ಒಂದು ಎಡಚರರ ಒಂದು ವ್ಯವಸ್ಥಿತ ಪಿತೂರಿ ಅಂತಂತಂದು ನಾನು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ನಾವ್ ಯಾವತ್ತು ಜಾಗೃತವಾಗಿರ್ತೀವಿ ಅವತ್ತು ನಮ್ಮ ಹಿಂದೂ ಧರ್ಮ ಮತ್ತು ನಮ್ಮ ಹಿಂದೂ ದೇವಸ್ಥಾನಗಳ ಉಳಿಯೋದಕ್ಕೆ ಇವತ್ತೆಲ್ಲ ರಸ್ತೆಗೆ ಬಂದಂತ ಹಿಂದೂಗಳು ಮತ್ತೆ ಈ ಒಂದು ಸರ್ಕಾರ ಇವತ್ತ ಒಂದು ಎಚ್ಚೆತ್ತುಕೊಂಡು ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದಲ್ಲಿ ಈ ಹೋರಾಟ ಮಾಡೋದ್ರ ಮುಖಾಂತರ ಇವತ್ತು ಧರ್ಮಸ್ಥಳಕ್ಕೆ ನಾವು ಹಿಂದೂಗಳು ನಿಮ್ ಪರವಾಗಿ ಅದೀವಿ ಅಂತಂದು ಒಂದು ಘೋಷಣೆಗಳನ್ನು ಕೂಗುತ್ತಾ ಬಂದಾಗ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಏನ್ ಮಾಡ್ತಾ ಇದೆ, ಇವತ್ತ ಎಸ್ ಐ ಟಿ ಅವ್ರನ್ನ ಮಂಪ ಪರೀಕ್ಷೆ ಹೊರಿಸಿದೆ. ಅದೇ ಕೆಲಸನ ಮುಂಚೆನೆ ಮಾಡಿದ್ರೆ ಈ ಧರ್ಮಸ್ಥಳ ಮತ್ತು ಹಿಂದೂ ಭವನಗಳಿಗೆ ಯಾವತ್ತೂ ಧಕ್ಕೆ ಆಗ್ತಿರ್ಲಿಲ್ಲ. ಇಂಥ ಒಂದು ಮಾಡಿದ ಸರ್ಕಾರಕ್ಕೆ ಮುಂದೊಂದು ದಿನ ನೀವೇನ್ ಅದಕ್ಕೆ ಮಾಸ್ಕ್ ಹಾಕೊಂಡು ಅವನ ಸಾಚ ಇವನು ಮಾಡಿದ್ರಿ, ಅದೇ ತರ ನೀವು ಮಾಸ್ಕ್ ಹಾಕೊಂಡು ಓಡಾಡೋ ದಿನ ಮುಂದೆ ದಿನಮಾನಗಳು ಹತ್ತಿರ ಬರ್ತಾ ಇದ್ದಾವೆ. ಈ ಹೋರಾಟ ಇನ್ನೂ ದಿನ ಹೆಚ್ಚು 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 ಗ್ರಾಮ ಮತ್ತು ಗ್ರಾಮ ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಿದಂತ ಪಕ್ಷದ ಮುಖಂಡರು, ಮಹಿಳಾ ಕಾರ್ಯಕರ್ತರು, ಅಕ್ಕ ತಂಗಿಯರಿಗೂ ಎಲ್ಲವರಿಗೂ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಒಂದು ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಪಕ್ಷದ ವತಿಯಿಂದ ಹಾಗೂ ಪ್ರಗತಿಪರ ಸಂಘಟನೆಗಳು ಮತ್ತು ಮಂಜುನಾಥ ದೇವಸ್ಥಾನ ಎಲ್ಲ ಅವರ ಟ್ರಸ್ಟಿನ ಸಿಬ್ಬಂದಿಯೊಂದಿಗೆ ಈ ದಿವಸ ಆ ಜಾಥಾದಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಈ ದಿವಸ ಸರ್ಕಾರ ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ಎಸ್ ಐ ಟಿ ರಚನೆ ತಂಡ ರೆಡಿ ಮಾಡಿದೆ. ಅದನ್ನ ಅವರಿಗೆ ಶಿಕ್ಷೆಗೆ ಒಳಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಾವು ಉಗ್ರ ಹೋರಾಟಕ್ಕೆ ರೆಡಿ. ನಾವು ಯಾವುದೇ ರೀತಿಯಿಂದ ಹಿಂಜರಿಯುವುದಿಲ್ಲ. ಸರ್ಕಾರ ಆದರೂ ಎಚ್ಚೆತ್ತುಕೊಂಡು ಈಗ ಎಸ್ ಐ ಟಿ ರಚನೆ ಮಾಡಿರೋದಕ್ಕೆ ಅವರಿಗೆ ತನಿಖೆಗೆ ಒಳಪಡಿಸಿ ಅವರಿಗೆ ಶಿಕ್ಷೆ ಆಗಬೇಕಂತಂದು ಈ ಮೂಲಕ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡರ ವತಿಯಿಂದ ಆಗ್ರಹ ಮಾಡ್ತಿದ್ದೇವೆ. ಅದೇ ರೀತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಆದೇಶ ಮತ್ತು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಈ ದಿವಸ ನಮ್ಮ ಪಾರ್ಟಿಯ ವತಿಯಿಂದ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಲಿಂಕ್ಸ್ ಮಾನ್ಯ ತಹಸೀಲ್ದಾರ್ ಮಾನ್ಯ ತಹಸೀಲ್ದಾರರು ಲಿಂಗಸೂರ್ ಮಾನ್ಯರೇ, ಧರ್ಮ ಉಳಿವಿಗಾಗಿ ಧರ್ಮ ಯುದ್ಧ ವಿಷಯ ಈ ಕ್ಷೇತ್ರ ಧರ್ಮಸ್ಥಳದ ಹೆಸರಿನ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ರಾಯಚೂರು ಜಿಲ್ಲಾದ್ಯಂತ ಪ್ರತಿಭಟನೆ. ಈ ಕ್ಷೇತ್ರ ಧರ್ಮಸ್ಥಳವು ಕೆಲವು ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರದ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನು ಅಪಮಾನಿಸುವುದು ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರವನ್ನು ಮಾಡಿರುತ್ತಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ನೀಡಿರದ ನಡೆದಿದೆ. ಭಾರತದ ನ್ಯಾಯಾಲಯದ ಸಂಹಿತೆ ಅಡಿಯಲ್ಲಿ ಅನಾಮಿಕ ಯಾವುದೇ ಆಧಾರಗಳು ಆರೋಪ ಮಾಡಿದೆ. ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರ ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಿದೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುತ್ತಿರುವ ಹುನ್ನಾರವನ್ನು ನಿರಂತರವಾಗಿ ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಟ ಕೃತ್ಯವನ್ನು ತಡೆಯುವಲ್ಲಿ ವಿಫಲವಾಗಿರುವುದು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆ ಕ್ಷಮೆಯಾಚನೆಯನ್ನು ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ಎಲ್ಲ ಧರ್ಮಸ್ಥಳದ ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಇದ್ದಾರೆ. ಉಳಿದವರೆಲ್ಲ ಅಣ್ಣ, ಅಣ್ಣ ಮೈಕ್ ತಳ್ಬೇಡ್ರಿ. ಉಳಿದವರೆಲ್ಲ ಒಂಚೂರು ಮನವಿ ಪತ್ರವನ್ನು ಸಲ್ಲಿಸಿ ಮುಖಂಡ ರಾಮ್ ಸೇನೆಯ ಅಧ್ಯಕ್ಷರಾದಂತಹ ಶಿವಕುಮಾರ್ ಕಾಳಾಪುರ್ ಮತ್ತು ಯುವ ಬ್ರಿಗೇಡ್ ವತಿಯಿಂದ.
ಈ ದಿವಸ ಭಾರತೀಯ ಜನತಾ ಪಾರ್ಟಿ ಲಿಂಗಸೂರು ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೇವೆ. ರ್ಯಾಲಿ ದೊಡ್ಡ ಹನುಮಂತರ ದೇವಸ್ಥಾನದಿಂದ ಗಡಿಯಾರ ಚೌಕು, ಗಡಿಯಾರ ಚೌಕಲಿಂದ ಬಸ್ ಸ್ಟ್ಯಾಂಡ್ ವೃತ್ತದವರೆಗೆ ಆಗಮಿಸಿ, ಬಸ್ ಸ್ಟ್ಯಾಂಡ್ ವೃತ್ತದವರೆಗೆ ಆಗಮಿಸಿ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇವೆ. ಈ ಕಾ ರ್ಯಾಲಿಯಲ್ಲಿ ನಮ್ಮ ಪ್ರಗತಿಪರ ಸಂಘಟನೆಗಳು ಹಾಗೂ ಶ್ರೀರಾಮ್ ಸೇನೆ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಈ ರ್ಯಾಲಿಯಲ್ಲಿ ಭಾಗವಹಿಸಿದ್ದರು. ಅವರೆಲ್ಲರಿಗೂ ಈ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮ ಎಲ್ಲರೂ ನಮ್ಮ ಮಹಿಳಾ ಘಟಕದವರು ಮತ್ತು ಧರ್ಮಸ್ಥಳ ಗುಂಪಿನವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಾರೆ. ಅವರೆಲ್ಲರಿಗೂ ಕೂಡ ಹಾಗೂ ಪಕ್ಷದ ಹಿರಿಯ ಮುಖಂಡರು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಈ ಮೂಲಕ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲು ತಿಳಿಸುತ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.